ಅಪ್ಪನ ಮನೆ ಅಪ್ಪನ ಮನೆ ಹೇಳೋ ಒಂದು ಶಬ್ದ ಕೇಳಿಬಿಟ್ರೆ ಸಾಕು, ಮದುವೆ ಆದಂತಹ ಎಷ್ಟು ಜನರ ಒಂದು ಮುಖದಲ್ಲಿ ಎಲ್ಲಿಲ್ಲದ ಒಂದು ನಗು ಬತ್ತು, ಎಲ್ಲಿಲ್ಲದ ಸಮಾಧಾನ ಇರ್ತು. ಅದೆಷ್ಟೋ ಖುಷಿ ಕೊಡುವಂತಹ ಒಂದು ಸ್ಥಳ ಅಂತಲೇ ಹೇಳಕ್ಕೂ. ಊರೆಲ್ಲ ಸುತ್ತಾಡಿ ದೇಶವನ್ನೆಲ್ಲ ಓಡಾಡ್ಕೊಂಡು ಬಂದಿರೋದಂತಹ ಒಂದು ಸಮಾಧಾನ ಖುಷಿಯನ್ನು ಒಂದು ತಕ್ಕಡಿಯಲ್ಲಿ ಹಾಕಿದ್ರೆ, ಅಪ್ಪನ ಮನೆಗೆ ಹೋಗಿ ಬಂದಿರುವಂತಹ ಖುಷಿಯನ್ನು ಒಂದು ತಕ್ಕಡಿ ಹಾಕಿ ತೂಗಲು ಹೋದರೆ, ಅಪ್ಪನ ಮನೆಗೆ ಹೋಗಿ ಬಂದಿರುವಂತಹ ಸಮಾಧಾನ ಖುಷಿನೇ ಜಾಸ್ತಿಯಾಗಿ ಭಾರವಾಗಿರ್ತು ಅಂತ ಹೇಳಕ್ಕೂ. ಅದೇನೋ ಗೊತ್ತಿಲ್ಲ, ಅಪ್ಪನ ಮನೆ ಅಂದ್ರೇ ಆ ಥರ ಒಂದು ಮೋಹ, ಆ ಥರ ಒಂದು ಬಂಧ ಅಂತ ಹೇಳಕ್ಕೂ. ಮಕ್ಕ ಬರ್ತಾ ಇದ್ದ, ಮಕ್ಕ ಮೊಮ್ಮಕ್ಕ ಬರ್ತಾ ಇದ್ದ ಅಂತ ಅಂದ್ರೆ ಗೊತ್ತಾದರೆ ಅದು ಮೂರು ಗಂಟೆ ಆಗಲಿ ನಾಲ್ಕು ಗಂಟೆ ಆಗಲಿ, ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಬರೋ ಕಾಯ್ತಾ ಊಟ ಮಾಡದೆ ಕೂತ್ಕೊಳ್ಳುವಂತಹ ಒಂದು ಅಪ್ಪ ಅಮ್ಮ. ಓ ಎಷ್ಟು ಬೇಕಿದ್ರೂ ಲೇಟಾಗಿ ಬರಲಿ, ತಾವು ಹಸ್ಕೊಂಡು ಅವ್ರು ಬರೋ ಕಾಯ್ತಾ ಕೂತ್ಕತ್ತ. ಅದು ಎಷ್ಟು ಪ್ರೀತಿ, ಅದೆಷ್ಟು ಮೋಹ, ಅದನ್ನು ನಾವು ಅನುಭವಿಸಿದವಕ್ಕೆ ಗೊತ್ತು. ವಯಸ್ಸಾಗಿ ನಡೆಯಲು ಸಾಧ್ಯನೇ ಇಲ್ಲದೆ ಹೋದ್ರೂ ಕೈಯಲ್ಲಿ ಒಂದು ಕೋಲು ಇಟ್ಕೊಂಡೇ ಹೋಗುವಂತಹ ಅಜ್ಜಿ ಮೊಮ್ಮಕ್ಕ ಬರ್ತಾ ಇರೋದು ಗೊತ್ತಾಗ್ಬಿಟ್ರೆ ಸಾಕು, ಓಡೋಡಿ ಬಂದು ಅಪ್ಪ ಕೇಳುವಂತಹ ಒಂದು ಅಜ್ಜಿ. ಆ ಒಂದು ಮುಖದಲ್ಲಿರುವಂತಹ ನಗು ನೋಡಿಬಿಟ್ರೆ ಬಹುಶಃ ಎಲ್ಲೋ ಕಳೆದು ಹೋಗ್ತಾ ನಾವು. ಆ ನಗುನೆಲ್ಲ ನಾವು ಎಲ್ಲೂ ಒಂದು ಕೊಂಡ್ಕೊಂಬಲು ಸಾಧ್ಯ ಇಲ್ಲ, ಎಲ್ಲೂ ಓಡಾಡಿದ್ರೂ ಸಿಗಲು ಸಾಧ್ಯ ಇಲ್ಲ. ಮಕ್ಕ ಮೊಮ್ಮಕ್ಕ ಬರ್ತಾ ಇದ್ದಾಳೆ ಗೊತ್ತಾಗ್ಬಿಟ್ರೆ ಸಾಕು, ಅವ್ರಿಗೆ ಬೇಕಾದಂತಹ ಸ್ಪೆಷಲ್ ಆದ ಒಂದು ಅಡುಗೆ, ಅವಕ್ಕೆ ಬೇಕಾದಂತಹ ಸ್ಪೆಷಲ್ ಆದ ಒಂದು ಸ್ವೀಟ್ ಮಾಡಿ ಅವರ ಸಮಾಧಾನ, ಅವ್ರ ಖುಷಿಯಲ್ಲಿ ತಮ್ಮ ಖುಷಿಯನ್ನು ಕಾಣುವಂತಹ ಒಂದು ತಾಯಿ. ಮೊಮ್ಮಕ್ಕ ಬರ್ತಾ ಇದ್ದಾಳು ಗೊತ್ತಾಗ್ಬಿಟ್ರೆ ಅವಕ್ಕೆ ಬೇಕಾದಂತಹ ಚಾಕ್ಲೇಟು, ಬಿಸ್ಕಿಟು, ಅವ್ರ ಇಷ್ಟವಾದ ತಿಂಡಿಗಳನ್ನು ತಂದು ತಾನು ಖುಷಿ ಪಡುವಂತಹ ಒಂದು ತಂದೆ. ಈ ಥರ ಒಂದು ಪ್ರೀತಿ, ಸಮಾಧಾನ ಒಂದು ನಿಮಗೆ ಎಲ್ಲೂ ಸಿಗಲ್ಲೇ ಸಾಧ್ಯನೇ ಇಲ್ಲ ಅಂತ ನಾನು ಹೇಳಕ್ಕೂ. ಪ್ರತಿಯೊಂದರಲ್ಲೂ ಒಂದು ಮಕ್ಕ ಮೊಮ್ಮಕ್ಕಳ ಖುಷಿಯಲ್ಲೇ ತಮ್ಮ ಖುಷಿಯನ್ನು ಕಾಣುವಂತಹ ಅವರ ಒಂದು ವ್ಯಕ್ತಿತ್ವ ಎಲ್ಲೂ ಸಿಗಲು ಸಾಧ್ಯನೇ ಇಲ್ಲ. ಅದೇನೋ ಗೊತ್ತಿಲ್ಲ, ಅಪ್ಪನ ಮನೆ ಅಂತ ಅಂದರೆ ಗೊತ್ತಾಗ್ಬಿಟ್ರೆ ಸಾಕು, ಅವ್ರ ಮನೆ ಹತ್ತಿರ ಎಲ್ಲೋ ಒಂದು ಕಾರ್ಯಕ್ರಮಕ್ಕೆ ನಾವು ಹೋಗಾಕ್ತು ಹೇಳಾದರೂ ಅಂದ್ಕೊಂಡು ಟೈಮ್ ಇಲ್ಲಪ್ಪ ನಾವು ಬೇಗ ಮನೆಗೆ ಹೋಗೋಣ ಅಂತ ಗೊತ್ತಾದರೂ ಸಾಕು, ಐದು ನಿಮಿಷದ ಸಲುವಾಗಿ ಅಪ್ಪನ ಮನೆಗೆ ಹೋಗಿ ಬಂದುಬಿಡೋಣ ಅಂತ ಅನ್ನಿಸ್ತು. ಅಪ್ಪನ ಮನೆಗೆ ಹೋಗಿ ತುಂಬ ದಿನ ಆಗದೆ ಹೋದರೂ ಅಮ್ಮನ ಫೋನ್ ಬಂದು ನಿಂಗಳನ್ನ ನೋಡೋಣಂಗೆ ಕಾಣಿಸ್ತಾ ಇದ್ದು ಬನ್ನಿ ಅಂತ ಹೇಳಿಬಿಟ್ರೆ ಸಾಕು, ಇಲ್ಲಪ್ಪ ರಾಶಿ ದಿವಸ ಆಯ್ದಿಲ್ಲ ಮೊನ್ನೆ ಅಷ್ಟೇ ಬಂದು ಹೋಜೆ ಅಂತ ಬಾಯಲ್ಲಿ ಹೇಳಿದ್ರು ಕೂಡ ಮನಸ್ಸು ಏನು ಮಾಡಿದ್ರು ಕೇಳದೆ ಮತ್ತೆ ಆ ಕಡೆ ಎಳ್ಕೊಂಡು ಹೋಗ್ಬಿಡುತ್ತು. ಅದೇನೋ ಗೊತ್ತಿಲ್ಲ, ಅಲ್ಲಿಯ ಸಂಬಂಧ, ಅಲ್ಲಿಯ ಬಂಧ ಬಹುಶಃ ಹೇಳ ತೀರಲಾರದಷ್ಟು ಒಂದು ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಜಾಗ. ಆಗಾಗ ಅಪ್ಪನ ಮನೆಗೆ ಹೋಗಿ ಬರ್ತಾ ಇದ್ರೂ ಅಪ್ಪನ ಮನೆಯಿಂದ ಹೊರಟ ತಕ್ಷಣ ಕಣ್ಣಂಚಲ್ಲಿ ನೀರು ತುಂಬ ಹೋಗಿರ್ತು. ಅದೇನೋ ಗೊತ್ತಿಲ್ಲ, ತುಂಬ ಒಂಥರ ಮನಸ್ಸಿಗೆ ಭಾರವಾಗಿ ಅನಿಸಲು ಶುರುವಾಗೋಗ್ತು. ತಾಯಿ ಅಪ್ಪಗೆ ಒಂದು ಬೀಳ್ಕೊಡುಗೆ ಇದ್ದಿಕ್ಕು, ಅಥವಾ ನಾವು ಹೊಂಟ ತಕ್ಷಣ ಅವು ಮಾಡುವಂತಹ ಒಂದು ಪ್ರೀತಿಯ ಆಶೀರ್ವಾದ ಇದ್ದಿಕ್ಕು, ಇವುಗಳನ್ನೆಲ್ಲ ನಮಗೆ ನೋಡಿದಾಗ ನಮಗೆ ಜೀವನದಲ್ಲಿ ಎಷ್ಟು ಐಶ್ವರ್ಯ ಅಥವಾ ಎಷ್ಟೋ ಒಂದು ನಾವು ಗಳಿಸಿದ್ವೋ ಇಲ್ಲೋ ಗೊತ್ತಿಲ್ಲ, ಆದರೆ ಇವುಗಳು ನಮ್ಮ ಜೀವನದಲ್ಲಿ ಸಿಕ್ಕಿರೋದು ನಮ್ಮ ಒಂದು ಪುಣ್ಯ ಅಂತಲೇ ಹೇಳಕ್ಕೂ. ಒಂದು ಸಮಾಧಾನ ಮತ್ತು ನೆಮ್ಮದಿ ಕೊಡೋ ವಿಷಯ ಏನಂದರೆ, ಧಾರ್ಮಿಕ ಆಚರಣೆ ಮತ್ತು ಸಂಬಂಧಿಕರನ್ನ ಪ್ರೀತಿಯಿಂದ ಕರೆದು ಕಳಿಸಿ ಮಾಡುವಂತಹ ನನ್ನ ಅಪ್ಪನ ವ್ಯಕ್ತಿತ್ವ. ಇದೇ ಥರ ಅಪ್ಪನ ವ್ಯಕ್ತಿತ್ವದಂತೆ ನನ್ನ ತಮ್ಮ ಎಲ್ಲ ಧಾರ್ಮಿಕ ಆಚರಣೆಗಳನ್ನು ಪಾಲಿಸ್ತಾ ಸಂಬಂಧಿಕರನ್ನು ಅಪ್ಪ ಹೇಗೆ ಕರೆದು ಕಳಿಸಿ ಮಾಡ್ತಾ ಇದ್ನೋ ಅದನ್ನು ಕೂಡ ಮುಂದುವರಿಸ್ಕೊಂಡು ಹೋಗಿ ಅಪ್ಪನ ಎಲ್ಲ ಜವಾಬ್ದಾರಿಗಳನ್ನು ತಾನು ಹೊತ್ತು ನಡೀತೆ ಹೇಳ್ಕೊಂಡು ಹೋಗುವಂಥ ನಡ್ಕೊಂಡು ಹೋಗುವಂತಹ ನನ್ನ ಒಂದು ತಮ್ಮ. ತಮ್ಮನ ಕೈ ಜೋಡಿಸಿ ಅವನ ಇಚ್ಛೆಯಂತೆ ತಾನು ಅವನ ಹಿಂಬಾಲಿಸ್ಕೊಂಡು ಹೋಗುವಂತಹ ನಾದಿನಿ ಸಿಕ್ಕಿರೋದು ನಂಗಳದೊಂದು ಪುಣ್ಯ ಅಂತಲೇ ಹೇಳಕ್ಕೂ. ಇಂತಹ ಒಂದು ಅಪ್ಪನ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲರೂ ಒಂದು ಪ್ರೀತಿಯಿಂದ ಸಹಬಾಳ್ವೆಯಿಂದ ನಡ್ಕೊಂಡು ಹೋದರೆ ಅಷ್ಟೇ ಮನಸ್ಸಿಗೆ ಸಮಾಧಾನ. ಒಂದು ಹೆಣ್ಮಕ್ಕಳಾಗಿ ಅಪ್ಪನ ಮನೆಯಲ್ಲಿ ಎಲ್ಲರೂ ಸುಖ ಸುಖ ಶಾಂತಿಯಿಂದ ಇದ್ದುಬಿಟ್ರೆ ಸಿಗುವಂತಹ ನೆಮ್ಮದಿ ಬಹುಶಃ ಇನ್ನೊಂದಿಲ್ಲ ಅಂತಲೇ ಹೇಳಕ್ಕೂ. ಈ ವಿಡಿಯೋನ ಮಾಡಿ ಎಷ್ಟೇ ದಿವಸ ಆದರೂ ಕೂಡ ಇದಕ್ಕೆ ವಯಸ್ಸು ಕೊಡೋ ಅಂತ ಅಂದರೆ ನನ್ನ ಹತ್ರ ವಯಸ್ಸು ಕೊಡಲು ಆಗ್ತಾನೆ ಇತ್ತಿಲ್ಲ. ಅದು ಯಾಕೋ ಗೊತ್ತಿಲ್ಲ, ನಾನು ವಯಸ್ಸು ಕೊಡೋ ಅಂದ್ಕೊಂಡಾಗೆಲ್ಲ ಕಣ್ಣಲ್ಲಿ ನೀರು ತುಂಬೋಗ್ತಾ ಇತ್ತು. ಇವತ್ತು ಗಟ್ಟಿ ಮನಸ್ಸು ಮಾಡಿ ನಾನು ಇದಕ್ಕೆ ವಯಸ್ಸು ಕೊಡ್ತಾ ಇದ್ದೆ. ಇದು ಎಷ್ಟು ಜನರಿಗೆ ಒಂದು ಮನಸ್ಸಿನ ಒಂದು ಭಾವನೆ ಆಗಿರ್ತು. ಅಪ್ಪನ ಮನೆ ಎಂಬ ಸ್ವರ್ಗದಲ್ಲಿ ತುಂಬಿರಲಿ ಸಂತೋಷ, ಹೆಣ್ಣು ಮಕ್ಕಳೆಲ್ಲ ಬಯಸುವೆವು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ.